ಐವರ ಕಾಂತೆ ಎನಿಸಿದೆ ಚಿಂತೆ, ಐವರ ಕಾಂತೆ ಎನಿಸಿದೆ ಚಿಂತೆ, ತಾಳೆದ ಪರಿಭವ ಸವಿಸಿದೆ ಜೀವ. ತಾಳೆದ ಪರಿಭವ ಸವಿಸಿದೆ ಜೀವ, ಸಾಮೇಶ ಕೊಡು ಚಿರುವಿಭವ. ಸಾಮೇಶ ಕೊಡು ಚಿರುವಿಭವ, ಜಲಿಸುವುದನವರತ ನಿಜಾತ ಒಲಿಸಿತು ಮನದ ವ್ಯಾಕುಲ ಭಾವ. ಜಲಿಸುವುದನವರತ ಜಲಿಸುವುದನವರತ ಜಲಿಸುವುದನವರತ. ಆ ದೇವ ದೀನದಯಾಳು, ನಿನ್ನ ಹೊರತಾಗಿ ನನಗೆ ಬೇರೆ ಗತಿ ಯಾರು? ತುಂಬಿದ ರಾಜಸಭೆಯಲ್ಲಿ ಶಾಸನದಿಂದ ಅವಮಾನಿತಳಾದನು. ಕದ್ದ ಕಳ್ಳಿಯಂತೆ ರಾಜನಗರನ್ನು ತ್ಯಾಗ ಮಾಡಿದ್ದಾಯ್ತು. ಇನ್ನಾದರೂ ನೆಮ್ಮದಿ ಹೊಂದಡೆದರೆ ಹೆಜ್ಜೆ ಹೆಜ್ಜೆಗೂ ಅವಮಾನ. ಹೇ ವಿಧಾತ, ಈ ದ್ರೌಪದಿಯಲ್ಲಿ ಅದೇನೆಂದು ಬರೆದಿರುವೆ ದೇವ?
ಪಾಂಚಾಲಿ, ಪ್ರಿಯೇ ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಪ್ರಿಯತಮೆ, ಏಕೆ, ಏನಾಯಿತು? ಈ ರೀತಿ ನಿಷ್ಕಾರಣವಾಗಿ ಅಳುತ್ತಿರುವೆ ಏಕೆ?
ನಾನು ನಿಷ್ಕಾರಣವಾಗಿ ಹೇಳುತ್ತಿಲ್ಲ. ಈ ದ್ರೌಪದಿ ಅಳುವಿಗೆ ಒಂದಲ್ಲ ಹತ್ತಾರು ಕಾರಣಗಳು. ನೀವು ಪುರುಷರು, ಯಾರಾದರೂ ಅವಮಾನಿಸಿದರೆ ಪ್ರತಿಕಾರವನ್ನೇ ಮಾಡುವಿರಿ. ಸ್ತ್ರೀಯರ ವಿಚಾರವೂ ಆಗಲ್ಲ. ಅನ್ನ ವಸ್ತ್ರಗಳಿಗಾಗಿ ಪರರನ್ನು ಆಶ್ರಯಿಸಬೇಕು. ಹೇ ಪರಮೇಶ್ವರ, ಇಂತಹ ಪರಾಧೀನ ಸ್ತ್ರೀ ಜಾತಿಯನ್ನು ಏಕೆ ಸೃಷ್ಟಿಸಿದ್ದೆ ದೇವ?
ಪಾಂಚಾಲಿ, ಕಾಂತೆ ಶಾಂತೆ ವರಧೀರಳಾಗಿ ವರಪತ್ನಿಯಾಗಿ ಮರುಗಲೇತಕ್ಕೆ ದೇವಿ?
ಛೀ!
ಕಾಂತೆ ಶಾಂತೆ ವರಧೀರರಿಗೆ.
ವರ ಪತ್ನಿಯಾಗಿ ಮರುಗಲೇ ತಕೆ, ಮರುಗಲೇ ತಕೆ. ಪಾಂಚಾಲಿ ಪಾಂಡುಪುತ್ರರ ಪತ್ನಿಯಾಗಿ ನೀನು,
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ.
ಪಾಂಡುಪುತ್ರರ ಪತ್ನಿಯಾಗಿ ನೀನು ಚಂಡ ಚಿಂತೆಯಿಂದ, ಚಂಡ ಚಿಂತೆಯಿಂದ ಕಡ್ಕೋಪದಿಂದ ನೀ ಮಿಡುಕುವ ಏಕೆ ಕೋಮಲಾಂಗಿಯೇ, ಕಡ್ಕೋಪದಿಂದ ಮಿಡುಕುವೇಕೆ ಕೋಮಲಾಂಗಿಯೇ. ಕಾಂತೆ ಶಾಂತೆ ವರಧೀರರಿಗೆ ವರ ಪತ್ನಿಯಾಗಿ ಮರುಗಲೇ ತಕೆ, ಮರುಗಲೇ ತಕೆ. ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪರಾದ ಋಷಿಗಳ ಆಜ್ಞೆ.
ಏನು ಹೇಳಿದಿರಿ? ಕೈದ ಪತ್ನಿಯನ್ನು ಜೂಜಿನಲ್ಲಿ ಪಣವಾಯಿತು ಸೋಲುವಂತ ನಿಮ್ಮ ಋಷಿಗಳ ಆಜ್ಞೆ ಮಾಡಿದರೆ ಛೀ!
ಆ
ಪತಿಗಳು ಪತಿಗಳು ನಿಮ್ಮಂತಹ ಪತಿಗಳನ್ನು ತಪಸ್ಸು ಮಾಡಿ ಪಡೆಯಬೇಕು.
ಅಣ್ಣನ ಆ ಒಂದು ದಿನದ ವಿವೇಕತನದಿಂದ ಈ ನಿಂದನೆಯು ನಮ್ಮನ್ನು ಸಾಯುವ ತನಕ ಬಿಟ್ಟಿದ್ದಲ್ಲ. ಆದದ್ದು ಆಗಿ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ದುಃಖಿಸಲು ಕಾರಣವೇನು ನನಗೆ ತಿಳಿಸಬಾರದೆ?
ತಿಳಿಸುವನು, ಪ್ರಯೋಜನವೇನು? ಇಷ್ಟೇ ಆದ್ರೂ ತಾವು ಅಣ್ಣನಾಗರೆ ಹೊರತು ಬೇರೆ ಮಾತಿಲ್ಲವಲ್ಲ.
ಅದು ಇಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನೂ ಅಲ್ಲ.
ಆಹಾ, ಹಾಗಾದ್ರೆ ತಿಳಿಸುವನು. ಇಂದು ಹಸ್ತಿನಾಮೆ ಮಂದಿರಕ್ಕೆ ದೇವಿ ದರ್ಶನಕ್ಕೆ ಹೋಗಿದ್ದೆ. ಅಲ್ಲಿ ಆ ದುರ್ಯೋಧನ ಪತ್ನಿಯಾದ ಭಾನುಮತಿ ಸಹ ಬಂದಿದ್ದಳು. ನನ್ನನ್ನು ನೋಡಿ ನಿನ್ನ ಪತಿಗಳು ವಾಸಕ್ಕಾಗಿ 5 ಗ್ರಾಮನ್ನು ಬೇಡಲು ಆ ಸ್ಥಾನಕ್ಕೆ ದೂತನನ್ನು ಕಳಿಸಿರರು. ಇನ್ನೇನು ಸಂಧಿ ಆಗುವುದು? ಆಗಲಾದ್ರೂ ಈ ನಿನ್ನ ಬಿಚ್ಚಿದ ಮಡಿ ಕಟ್ಟು ಎಂದು ನನ್ನನ್ನು ನೋಡಿ ಅಪಹಾಸ್ಯ ಮಾಡಿದಳು.
ಏನು, ದುರ್ಯೋಧನನೊಡನೆ ಪುನಃ ಸಂಧಿಗೆ ಪ್ರಯತ್ನ. ರಾಯಭಾರಕ್ಕೆ ಹೋಗಿದವರು ಯಾರು ಪ್ರಿಯತಮೆ?
ಮತ್ತ ನನ್ನ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮನು
ಗೋಪಿಕಾಂಗನೆಯರ ವಿಲಾಸ ವಿಭ್ರಮಗಳಲ್ಲಿ ಮಗ್ನನಾದ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿದಾಗಲೇ ಈಗಾಗಬಹುದೆಂದು ನಾನು ಭಾವಿಸಿದ್ದೆನು. ಅದಿರಲಿ, ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ತಕ್ಕ ಉತ್ತರವನ್ನೇ ಕೊಟ್ಟೆ.
ಏನೆಂದು?
ಏ ಭಾನು, ನಿನ್ನ ಮುಡಿ ಬಿಚ್ಚುವರೆಗೂ ನನ್ನ ಮುಡಿ ಕಟ್ಟುವುದಿಲ್ಲ ಎಂದು.
ಬಾಬು ಬಾಬು ಪಾಂಚಾಲಿ ಬಾಬು, ಚಮತ್ಕಾರವಾದ ಉತ್ತರವನ್ನೇ ಕೊಟ್ಟಿರುವೆ. ನೀನು ನಮ್ಮ ಸಂಗಡ ಕದನವಾಡುವುದರಲ್ಲಿಯೇ ನಿನ್ನ ಚತುರತೆಯನ್ನು ಮುಗಿಸಿದೆ ಎಂದು ಭಾವಿಸಿದ್ದೆನು. ಇಂತಹ ಸಂತೋಷ ಸಮಯದಲ್ಲಿ ಬಾ, ನನ್ನ ತೊಡೆಯನ್ನು ಅಲಂಕರಿಸು.
ಪ್ರಾಣೇಶ್ವರ.
ಪ್ರಿಯತಮೆ, ಜಾಣೆ ಮುದ್ದಾಡುವೆನು ಬಾರೆ. ಪ್ರಿಯತಮೆ,
ಸ್ವಾಮಿ,
ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಜಾಣೆ ಮುದ್ದಾಡುವೆನು ಬಾರೆ, ಮುದ್ದಾಡುವೆನು ಬಾರೆ. ಕುರುಕುಲಾದ ಮರ ಕುರುಕುಲಾದ ಮರ ಕೆಣಕು ತರಣದೊಳ್ ಕುರುವಂಶವನು ನಾಶವಗೈವೆ.
ನಿಜವಾಗಿಯೂ
ಕುರುಕುಲಾದ ಮರ ಕೆಣಕು ತರಣದೊಳ್ ಕುರುವಂಶವನು ನಾಶವಗೈವೆ. ದುರುಳ ದುಶ್ಯಾಸನ ನೊಡಲನು ಬಗೆದು ದೇವಿ,
ಪ್ರಾಣೇಶ್ವರ,
ದುರುಳ ದುಶಾಸನ ನೊಡಲನು ಬಗೆದು ಬಿಡದಲೆ ಮುಡಿಯನ್ನು ಕಟ್ಟುವೆ ಬಾರೆ, ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ, ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಜಾಣೆ ಮುದ್ದಾಡುವೆನು ಬಾರೆ, ಮುದ್ದಾಡುವೆನು ಬಾರೆ. ಪಾಂಚಾಲಿ, ಸಮಯ ಪರಿಭವ ಮರೆತಿಯನೇನೆ, ಗೈದ ಶಪಥವನ್ನು ಮರೆಯುವೆನೇನೆ. ಸಮಯ ಪರಿಭವ ಮರೆತಿಯನೇನೆ, ಗೈದ ಶಪಥವನ್ನು ಮರೆತಿಯೇನೆ, ಅಂಜುವೆ ಏಕೆ ದ್ರುಪದ ಕುವರಿಯೇ ದೇವಿ, ಅಂಜುವೆ ಏಕೆ ದ್ರುಪದ ಕುವರಿಯೇ, ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ, ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ, ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಈ ಭೀಮನ ಪ್ರೀತಿಯ ಪ್ರೇಯಸಿ ನೀನೆ, ಜಾಣೆ ಮುದ್ದಾಡುವೆನು ಬಾರೆ, ಮುದ್ದಾಡುವೆನು ಬಾರೆ.
ಪ್ರಾಣೇಶ್ವರ, ಸಮಯವಿದೆ ಶೃಂಗಾರಕ್ಕೆ ಭೀಮ. ಪ್ರಾಣೇಶ್ವರ,
ದೇವಿ,
ಸಮಯವಿದೆ ಶೃಂಗಾರಕ್ಕೆ ಸಮಯವಿದೆ ಶೃಂಗಾರಕ್ಕೆ ಭೀಮ, ರಮಣೆಯ ಮನಕ್ಕೆ ಎಲ್ಲವೇ ರಾಮ. ಸ್ವಾಮಿ,
ದೇವಿ,
ರಮಣೆಯ ಮನಕ್ಕೆ ಎಲ್ಲವೇ ರಾಮ, ಸಮಯವಿದೆ. ಪ್ರಾಣೇಶ್ವರ,
ದೇವಿ,
ಮನಮುದಿಸುವ ಮಧುವಾಸಿ ವಿಲಾಸ, ಮನಮುದಿಸುವ ಮಧುವಾಸಿ ವಿಲಾಸ, ಕೌರವ ಶಿರವ ದರೆಯಲು ನೀನು, ಕೌರವ ಶಿರವ ದರೆಯಲು ನೀನು, ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು. ಪ್ರಾಣೇಶ್ವರ, ಅಂದು ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು, ಚೆಲ್ಲುತ್ತ ಸೇರುವೆ ಕಾಂತೆಯ ನೀನು.
ಪಾಂಚಾಲಿ,
ಸಮಯವಿದೆ ಶೃಂಗಾರಕ್ಕೆ ಭೀಮ, ಸಮಯವಿದೆ ಶೃಂಗಾರಕ್ಕೆ ಭೀಮ, ರಮಣೆಯ ಮನಕ್ಕೆ ನೀನು ರಾಮ, ರಮಣೆಯ ಮನಕ್ಕೆ ರಾಮ, ಸಮಯವಿದೆ. ಪ್ರಾಣೇಶ್ವರ, ಇಂದೊಂದು ದಿನ ಈ ನನ್ನ ಬಿಸಿದ ಕೇಶರಾಶಿಯನ್ನು ನೋಡಿ ಕುರುಕುಲಾಂತಕ ಕರಾಳ ರಾತ್ರಿ ಎಂದು ಸಂಭವಿಸಿದ ಮಾತು ನೆನಪಿರುವುದೇ ಪ್ರಿಯ?
ಪುನಃ ನನ್ನ ಬಾಯಿಂದ ಪ್ರತಿಜ್ಞಾ ವಾಕ್ಯವನ್ನು ಕೇಳಲಪೇಕ್ಷಿಸುವೆಯ? ಪಾಂಚಾಲಿ, ಮಾಡಿದ ಪ್ರತಿಜ್ಞೆಯನ್ನು ಮರೆಯಂತ ಹೇಡಿಯಲ್ಲ ಈ ಭೀಮ.
ಆಹಾ, ಆಡಿದಂತೆ ನಡೆದುಕೊಳ್ಳಬೇಕೆಂಬುದೇ ನನ್ನ ಇಚ್ಛೆ. ಆದರೆ ಏನು ಪ್ರಯೋಜನ? ಎಷ್ಟೇ ಆದರೂ ತಾವು ಅಣ್ಣನ ಆಜ್ಞೆ ಹೊರತು.
ಆ ನನ್ನನ್ನು ಕೇಳಿಸಬೇಡ ಪಾಂಚಾಲಿ, ನನ್ನನ್ನು ಕೇಳಿಸಬೇಡ. ಈಗ ನಾನು ಯಾರ ಆಜ್ಞಾಧಾರಕನೂ ಅಲ್ಲ. ಸಂಧಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ, ಆದರೆ ನಾನು ಮಾತ್ರ ಯುದ್ಧವನ್ನು ಕಾತುರದಿಂದ ನಿರೀಕ್ಷಿಸುತ್ತಿರುವೆನು. ಧರ್ಮರಾಯನು ದುರ್ಯೋಧನ ನನ್ನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ. ಪಾಂಚಾಲಿ, ವೈರಿ ಕುರುಕುಲಾದ ಮರನು ಒಲಿಸುವೆನು ದೇವಿ,
ಸ್ವಾಮಿ.
ವೈರಿ ಕುರುಕುಲಾದ ಮರನು ಒಲಿಸುವೆನು, ಸಿರಿ ಮೆರೆದು ದುರಹಂಕಾರದಿ, ಸಿರಿ ಮೆರೆದು ದುರಹಂಕಾರ ಧಿಕ್ಕರಿಸಿ ಮನು ಸೊಕ್ಕಿ ನಿಮ್ಮೆರ ವೈರಿ ಕುರುಕುಲಾದ ಮರನು ಒಲಿಸುವೆನು.
ಆಹಾ,
ಅನುಜರೆಂಬುವ ಅಕ್ಕರ ಇಲ್ಲದೆ ಸೊಕ್ಕಿದ ಕುರುಡನ ಕುನ್ನಿಗಳ, ಅನುಜರೆಂಬುವ ಅಕ್ಕರ ಇಲ್ಲದೆ ಸೊಕ್ಕಿದ ಕುರುಡನ ಕುನ್ನಿಗಳ ಬೊಕ್ಕಸವೆಲ್ಲವೂ ಭಕ್ಷಿಸಿದ ಮಗ ನ್ಯಾಯವೇ ಸಗಿದ ರಕ್ಕಸದ, ಬೊಕ್ಕಸವೆಲ್ಲವೂ ಭಕ್ಷಿಸಿದ ಮಗ ನ್ಯಾಯವೇ ಸಗಿದ ರಕ್ಕಸದ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ ಮುಗ್ಗಿಸದಿರುವೆನ ರಣದೊಳಗೆ, ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ ಮುಗ್ಗಿಸದಿರುವೆನ ರಣದೊಳಗೆ. ಸಭೆಯಳು ಪತ್ನಿಯ ಗರ್ವದಿ ಜರಿದ, ಸಭೆಯಳು ಪತ್ನಿಯ ಗರ್ವದಿ ಜರಿದ ದುರ್ಮೂರ್ಖರವರೆದೆಯನ್ನು ಬಗೆದು ವೈರಿ ಕುರುಕುಲಾದ ಮರನು ಒಲಿಸುವೆನು, ಸಿರಿ ಮೆರೆದು ದುರಹಂಕಾರದಿ, ಸಿರಿ ಮೆರೆದು ದುರಹಂಕಾರ ಧಿಕ್ಕರಿಸಿ ಮನು ಸೊಕ್ಕಿ ನಿಮ್ಮೆರ ವೈರಿ ಕುರುಕುಲಾದ ಮರನು, ಕುರುಕುಲಾದ ಮರನು ಸಿಗಿದು ಬಿಸಾಡುವೆನು.
ಅಗ್ರಜ, ನೋಡು, ಭೀಮಸೇನನು ಸಂಧಿಯ ಪ್ರಸ್ತಾಪವನ್ನು ಕೇಳಿ ಕೆರಳಿದ ಸಿಂಹದಂತೆ ಗರ್ಜಿಸುತ್ತಿರುವನು. ಅವನನ್ನು ಸಂತೈಸಲು ನಿನ್ನ ವಿನಃ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ.
ಅರ್ಜುನ, ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಕಾರಣವೆಂದು ತೋರುತ್ತಿರುವುದು. ಭೀಮಸೇನ, ಈ ರೀತಿ ಕೆರಳಲು ಕಾರಣವೇನು? ಭೀಮಸೇನನು ಈ ರೀತಿ ಕೆರಳಲು ಕಾರಣವೇನು ಪಾಂಚಾಲಿ?
ಈ ನನ್ನ ಬಿಚ್ಚದ ಮಡಿಯು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬಲ್ಲದು.
ಪಾಂಚಾಲಿ, ಮಾನಿನಿ ಮನದ ವೇದನೆ ನೀಗಿಸಿ ಸಮಯವಿದೆಂದರಿತೆಯ ತರುಣಿ ಏತಕ್ಕೆ ಈ ದುಗುಡವು?
ಮಾನಿನಿ ಮನದ ವೇದನೆ ನೀಗಿಸೆ ಸಮಯವಿದೆಂದರಿತೆಯ ತರುಣಿ ಏತಕ್ಕೆ ಈ ದುಗುಡವು. ಧರ್ಮಜ ನಮ್ಮಯ ನಿರ್ಮಲ ಭ್ರಾತೃವು, ಧರ್ಮಜ ನಮ್ಮಯ ನಿರ್ಮಲ ಭ್ರಾತೃವು ಮೀರುವುದನುಚಿತ ಪರೀಕ್ಷಿಸದೆ ನುಡಿಯ, ಮೀರುವುದನುಚಿತ ಪರೀಕ್ಷಿಸದೆ ನುಡಿಯ. ಧರ್ಮದಿಂದ ಘನ ಕಾರ್ಯ ಸಾಧಿಸೆ ಕೋಮಲ ಹೃದಯವು ಕೊರಗುವ ಪರಿಯ, ಧರ್ಮದಿಂದ ಘನ ಕಾರ್ಯ ಸಾಧಿಸೆ ಕೋಮಲ ಹೃದಯವು ಕೊರಗುವ ಪರಿಯ. ಸಾರ ಸಾಕ್ಷಿನಿ ನರಿಯದೆ ಈ ಪರಿ, ಸಾರ ಸಾಕ್ಷಿನಿ ನರಿಯದೆ ಈ ಪರಿ, ಏಕಿಂತು ನೀನಿಂತು ವಿಕಾಸ ಪಡುವೆ, ಏಕಿಂತು ನೀನಿಂತು ವಿಕಾಸ ಪಡುವೆ. ಮಾನಿನಿ ಮನದ ವೇದನೆ ನೀಗಿಸೆ ಸಮಯವಿದೆಂದರಿತೆಯ ತರುಣಿ ಏತಕ್ಕೆ ಈ ದುಗುಡವು, ತರುಣಿ ಏತಕ್ಕೆ ಈ ದುಗುಡವು. ಪಾಂಚಾಲಿ, ಅಗ್ರಜನು ಈ ರೀತಿ ಕೋಪಗೊಳ್ಳಲು ಕಾರಣವೇನು?
ಅನುಜನ ಸೈರಿಸು ಕೋಪವ ದುಡುಕುವುದೇಕೆ ಮನದೊಳು ಮನುಜ. ಹರಿಯೋ ವಿವರವಂ ತಿಳಿಯದೆ ಹರಿಯೋ ವಿವರವಂ ತಿಳಿಯದೆ ಪರಿಹರಿಪುದು ನಮ್ಮಯ ಸಂಕಟವೋ. ಭೀಮಸೇನ, ನಿನ್ನನ್ನು ತಡೆಯುವ ಶಕ್ತಿ ನಮಗಿಲ್ಲ.
ಯದುಪತಿಯೂ ಬರಲಿ, ಎಲ್ಲ ವಿಚಾರವೂ ತಿಳಿಯುವುದು ಭೀಮಸೇನ.
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದೆ. ಅರ್ಜುನನ ಸಮ್ಮುಖದಲ್ಲಿ ನಿಮಗೊಂದು ಮಾತನ್ನು ತಿಳಿಸಬೇಕೆಂದಿದ್ದೆ. ಈ ಸಂಧಿಯ ಪ್ರಸ್ತಾಪವು ನಿಮಗೆ ಉಚಿತವಾಗಿ ಕಾಣಬಹುದು, ಅರ್ಜುನನು ಅನುಮೋದಿಸಬಹುದು, ನಕುಲ ಸಹದೇವರು ಸುಮ್ಮನಿರಬಹುದು. ಆದರೆ ಈ ದಾಸ್ಯ ವೃತ್ತಿಯನ್ನು ಪಾಂಡವರ ಕಳಂಕವೆಂದು ಭಾವಿಸುವನು. ಕಂಡ ಕಂಡ ಮನೆಯವರ ಬಾಗಿಲಿನಲ್ಲಿ ಸಂಧಿಯಾಚನೆ ಮಾಡಲು ಪಾಂಡು ರಾಜೇಂದ್ರರು ನಮ್ಮನ್ನು ಪುತ್ರರನ್ನಾಗಿ ಪಡೆಯಲಿಲ್ಲ. ಈ ಅಪಮಾನವೂ ನಿಮಗೆ ಸಹ್ಯವಾಗಿರಬಹುದು, ಆದರೆ ನಾನು ಮಾತ್ರ ಸಹಿಸುವುದಿಲ್ಲ. ಪಾಂಚಾಲಿ, ಇನ್ನಿಲ್ಲಿರಲು ನನಗೆ ಸಾಧ್ಯವಿಲ್ಲ. ನಾನಿನ್ನು ಹೊರಡುವೆನು.
ಪ್ರಾಣೇಶ್ವರ, ಸ್ವಲ್ಪ ತಡೀರಿ. ಅದು ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮ ಇತ್ತಲೇ ಬರ್ತಿರು. ಸಮಾಚಾರ ತಿಳಿದ ನಂತರ ತಮ್ಮ ಇಚ್ಛೆಯಂತೆ ನಡೆದುಕೊಳ್ಳಿ. ಅಣ್ಣ,
ಪರಮಾತ್ಮನಿಗೆ ನಮಸ್ಕರಿಸು.
ಪರಮಾತ್ಮನಿಗೆ ನಮಸ್ಕರಿಸು.
ಮಂಗಳವಾಗಲಿ.
ಪರಮಾತ್ಮ, ಹೋದ ಕಾರ್ಯವು ಏನಾಯಿತು?
ಎಲ್ಲವೂ ಸಮರ್ಪಕವಾಗಿ ನಡೆಯಿತು.
ಪಾಂಚಾಲಿ, ಇನ್ನಿರಲು ನನಗೆ ಸಾಧ್ಯವಿಲ್ಲ. ಅವರ ಇಚ್ಛೆಯಂತೆ ಅವರು ನಡೆಯಲಿ. ನನಗೆ ತೋರಿದ್ದನ್ನು ನಾನು ಮಾಡುವೆನು.
ಪ್ರಾಣೇಶ್ವರ, ಸ್ವಲ್ಪ ತಡೀರಿ, ಅಣ್ಣನ ಮಾತು ಮುಗಿಯಲಿ.
ನಿಮ್ಮಣ್ಣನ ಮಾತು ಮುಗಿಯುವುದರಲ್ಲಿ ನನ್ನ ತಾಳ್ಮೆಯೇ ಮುಗಿದು ಹೋಗುವುದು. ವಾಸುದೇವ, ಪಾಂಡುಪುತ್ರರ ಮೇಲೆ ನಿಮಗೇಕೆ ಇಷ್ಟೊಂದು ಆಕ್ರೋಶ? ಅಜ್ಞಾತವಾಸದ ನೆಪದಲ್ಲಿ ಅರ್ಜುನನಿಗೆ ಬಳೆಯನ್ನು ತೊಡಿಸಿದೆ. ಈಗ ಸಂಧಿಯ ಪ್ರಸ್ತಾಪದಲ್ಲಿ ನಮ್ಮೈವರಿಗೂ ಸೀರೆ ನುಡಿಸಲು ಅಪೇಕ್ಷಿಸುವೆಯಾ? ಯಾರು ಆಗ್ರಣಿ? ಪಾಂಡುಪುತ್ರರ ಮೇಲೆ ನಿನಗೇಕೆ ಇಷ್ಟೊಂದು ಆಕ್ರೋಶ?
ಭೀಮಸೇನ, ನೀನು ನಿಜವಾಗಿಯೂ ಇಡಂಬಿಯ ಪತಿಯೇ ಸರಿ. ನಿನಗಿಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನು ಆಳುವುದಾದರೂ ಹೇಗೆ ಸಾಧ್ಯ? ದುರ್ಯೋಧನನು ನಿಮಗೊಂದು ಸಂದೇಶವನ್ನು ಕಳಿಸಿರುವನು.
ಏನು ದುರ್ಯೋಧನನ ಸಂದೇಶ? ಹಾಗಾದರೆ ಅದರ ಉದ್ದೇಶವೂ ಸಂಧಿಯಾಗಿರಲಾರದು. ತಿಳಿಸು, ಏನು ಆ ಸಂದೇಶ?
ಹೇಳುವೆನು. ಆ ಸಂದೇಶವನ್ನು ಹೇಳಬೇಕೆಂದರೆ ನೀನು ನನ್ನ ಬಳಿ ಸಮಾಧಾನದಿಂದ ಕೈಕಟ್ಟಿ ಕುಳಿತುಕೊಳ್ಳಬೇಕು.
ಇಲ್ಲ, ನಿಂತಲ್ಲಿಯೇ ಹೇಳಿಬಿಡು.
ಇಲ್ಲ, ನೀನು ಸಮಾಧಾನದಿಂದ ಕೈಕಟ್ಟಿಕೊಳ್ಳದೆ ಹೊರತು ನಾನು ಆ ವಿಚಾರವನ್ನು ಹೇಳಲು ಸಾಧ್ಯ. ಇಲ್ಲಿ ಆ ಗದೆಯನ್ನು ಕೊಡು. ಕೊಡಯ್ಯ.
ಅರ್ಜುನ, ಕ್ಷಣಕಾಲ ಈ ಗದೆ ಹಿಡಿದು.
ಆಗಲಿ ಪರಮಾತ್ಮ.
ಸಹೋದರಿ, ಈಗ ನೀನು ನಾನು ಹೇಳಿದಂತೆ ಕೇಳುವೆಯಾ?
ಅಣ್ಣ, ಖಂಡಿತವಾಗಿಯೂ ಅಣ್ಣ.
ತೆಗೆದುಕೋ ಈ ಹಗ್ಗವನ್ನು. ಈ ಹಗ್ಗದಿಂದ ನಿನ್ನ ಪತಿಯ ಕೈಗಳನ್ನು ಬಂಧಿಸು.
ಅಣ್ಣ, ಇದೇನು ಪರಿಹಾಸ್ಯ?
ಪರಿ ಹಾಸ್ಯವಲ್ಲ ಸಹೋದರಿ, ಶತ್ರುಗಳ ಎಡೆಮುರಿಯನ್ನು ಕಟ್ಟುವುದರಲ್ಲಿ ನೀನು ಬಹಳ ಜಾಣೆ ಎಂದು ಕೇಳಿರುವೆನು. ಈ ಹಗ್ಗದಿಂದ ಭೀಮಸೇನನ ಕೈಗಳನ್ನು ಬಂಧಿಸು.
ಓ ದೇವ ದೇವ ಪ್ರಭೋ ಮಾಧವ ವೇಣುಗೋಪಾಲ ರುಕ್ಮಿಣಿ ಲೋಲ. ಅಣ್ಣ,
ಸಹೋದರಿ,
ಓ ದೇವ ದೇವ ಪ್ರಭೋ ಮಾಧವ ವೇಣುಗೋಪಾಲ ರುಕ್ಮಿಣಿ ಲೋಲ, ನಿನ್ನಿ ಪಾವನ ಪಾದಗಳ ಮಹಿಮೆಯ ವರ್ಣಿಸೆ ಮಾತುಗಳ ಕಾಣೆನು ತಂದೆ ವಿಠಲ. ಓ ದೇವ ದೇವ ಪ್ರಭೋ ಮಾಧವ ಪ್ರಭೋ ಮಾಧವ. ಆಕಾಶ ಭೂಮಿಗಳ ಅಲೆದಂತ ಪಾದ, ಕಾಳಿಂಗನ ಶಿರದಿ ನಲಿದಾಡಿದ ಪಾದ. ಆಕಾಶ ಭೂಮಿಗಳ ಅಲೆದಂತ ಪಾದ, ಕಾಳಿಂಗನ ಶಿರದಿ ನಲಿದಾಡಿದ ಪಾದ. ಕಾನನದಿ ಕಲ್ಲಾದ ಸುರಪತಿಗೆ ಜೀವವ ತಂದ, ಕಾನನದಿ ಕಲ್ಲಾದ ಸುರಪತಿಗೆ ಜೀವವ ತಂದ. ರಂಗನ ಪಾದವ ನಂಬಿಯನಯ್ಯ. ಓ ದೇವ ದೇವ ಪ್ರಭೋ ಮಾಧವ ಪ್ರಭೋ ಮಾಧವ ಪ್ರಭೋ ಮಾಧವ ರಾಮ ಮಾಧವ.
ಈಗ ಎಲ್ಲರೂ ಕೇಳಿರಿ, ಈ ಭೀಮಸೇನನನ್ನು ಬಂಧಿಸಿರುವ ಹಗ್ಗವು ನನಗೆ ಇಂದು ರಾಜಸಭೆಯಲ್ಲಿ ಉಡುಗೊರೆಯಾಗಿ ಸಿಕ್ಕಿತು. ಈ ಹಗ್ಗವು ನನ್ನ ಸರ್ವಾಂಗಗಳನ್ನು ಬಂಧಿಸಲು ಅನುವಾಗಿತ್ತು.
ಪಾಂಚಾಲಿ, ನನ್ನ ಕೈಗಳನ್ನು ಬಿಚ್ಚು. ಈ ನೀಚ ಕೃತ್ಯದಿಂದ ದುರ್ಯೋಧನನ ದುರಭಿಮಾನವು ಶಿಖರವನ್ನು ಮುಟ್ಟಿತು. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಪಾಂಡವರ ರಾಯಭಾರಿಯನ್ನು ಈ ರೀತಿ ಅಪಮಾನ ಮಾಡಿದನೆ. ಅಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಅಷ್ಟು ಮಾತ್ರವಲ್ಲ, ಆ ದುರ್ಯೋಧನನು ಅವನು ಕೊಟ್ಟ ಸಂಧಿಗಾಗಿ ಅವನು ಕೊಟ್ಟ ಉತ್ತರವನ್ನು ಕೇಳಿರಿ. ಪಾಂಡವರಿಗೆ ರಾಜ್ಯ ಸಿಗುವುದಾದರೆ ಅದು ರಣಾಂಗಣದಲ್ಲಿ ಎಂದು ಹೇಳಿ ಕಳಿಸಿದರು.
ಪಾಂಚಾಲಿ, ನನ್ನ ಕೈಗಳನ್ನು ಬಿಚ್ಚು. ನಿನ್ನಿಂದಲೂ ಸಾಧ್ಯವಿಲ್ಲವೇ? ನಿನ್ನಿಂದಲೂ ಸಾಧ್ಯವಿಲ್ಲ ಬಿಡು. ಏಕೆಂದರೆ ನೀನು ನಿಮ್ಮಣ್ಣನ ಆಜ್ಞಾಧಾರಕಳಲ್ಲವೇ? ಅಗ್ರಜ, ನೀವಾದರೂ ಬಿಚ್ಚಿ.
ನನ್ನಿಂದಲೂ ಸಾಧ್ಯವಿಲ್ಲ ಭೀಮಸೇನ.
ನಿಮ್ಮಿಂದಲೂ ಸಾಧ್ಯವಿಲ್ಲ ಬಿಡಿ. ಏಕೆಂದರೆ ನೀವಾದರೂ ಧರ್ಮದ ಗೊಡ್ಡು. ಪಾರ್ಥ, ಅರ್ಜುನ, ನೀನಾದರೂ ಬಿಚ್ಚು.
ನನ್ನಿಂದಲೂ ಸಾಧ್ಯವಿಲ್ಲ ಅಗ್ರಜ.
ನಿನ್ನಿಂದಲೂ ಸಾಧ್ಯವಿಲ್ಲ ಬಿಡು. ನೀನು ಸೀರೆ ನುಟ್ಟು ನಾಟ್ಯ ಕಲಿಸಿದ ನಪುಂಸಕನಲ್ಲವೇ?
ಅಗ್ರಜ,
ನಿನ್ನಿಂದಲೂ ಸಾಧ್ಯವಿಲ್ಲ ಬಿಡು. ಕೃಷ್ಣ, ನೀನಾದರೂ ಬಿಚ್ಚು.
ನನ್ನಿಂದಲೂ ಸಾಧ್ಯವಿಲ್ಲವಯ್ಯ.
ಸಾಕು, ಬಾಯಿ ಮುಚ್ಚು ಕೃಷ್ಣ. ನೀನು ಎಷ್ಟೇ ಆದರೂ ಈ ಕುರುಕ್ಷೇತ್ರ ನಾಟಕದ ಕಪಟ ನಾಟಕ ಸೂತ್ರಧಾರಿಯಲ್ಲವೇ? ನಿನ್ನಿಂದಲೂ ಸಾಧ್ಯವಿಲ್ಲ ಬಿಡು. ಬೇಡ ಬೇಡ, ಯಾರೂ ಬಿಚ್ಚಬೇಡಿ, ನಾನೇ ಬಿಚ್ಚಿಕೊಳ್ಳುವೆನು. ಹರ ಹರ ಮಹಾದೇವ್! ಎಲ್ಲಿ ನನ್ನ ಗದೆ? ಈಗ ಎಲ್ಲರೂ ಕೇಳಿ ನನ್ನ ಪ್ರತಿಜ್ಞೆಯನ್ನು. ಬಲಶೂನ್ಯ ಚರಣ ಹೇರಿಗಳನ್ನು ಕಡೆ ತಂಟು ರಣಕ್ಕೆ ತಲೆಗಳನ್ನು ಕೊಟ್ಟು ರಣದ ಮುಗಿಸುವಳುವೆ, ರಣದ ಮುಗಿಸುವಳುವೆ.
ಪರಮಾತ್ಮ,
ರಣಏಣಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ರಣದ ಮುಗಿಸಿಕೊಡುವೆ, ರಣದ ಮುಗಿಸಿಕೊಡುವೆ. ಪಾಂಡವರಸಿಯ ತುರುಬನ್ನು ಮುಟ್ಟಿ ಬಂಡ ಕೌರವನ ಗುಂಡಿಗೆ ಸೀಳಿ, ಪಾಂಡವರಸಿಯ ತುರುಬನ್ನು ಮುಟ್ಟಿ ಬಂಡ ಕೌರವನ ಗುಂಡಿಗೆ ಸೀಳಿ, ಗಂಡ ಎಲುಬುಗಳ ತುಂಡರಿಸಿ ಚಂಡಿಗೆ ಔತಣವ ಮಾಡಿಸುವೆ. ತುಂಡರಿಸಿ ರಣ ಚಂಡಿಗೆ ಔತಣವ ಮಾಡಿಸುವೆ. ಬಲ ಶೂನ್ಯತೆ ರಣವೇ ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ರಣದ ಮುಗಿಸಿಕೊಡುವೆ, ರಣದ ಮುಗಿಸಿಕೊಡುವೆ. ಸಾಗರವೇ ಬತ್ತಿ ಹೋದರು, ಮಾಣಿಕ್ಯವೇ ತೇಲಿ ಹೋದರು, ಆ ದುರುಳ ದುರ್ಯೋಧನ ತೊಡೆಯನ್ನು ಈ ನನ್ನ ಗದಾದಂಡದಿಂದ ಪುಡಿ ಪುಡಿ ಮಾಡಿ ದುಶ್ಯಾಸನ ಒಡಲನ್ನು ಬಯದು ಆತನ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿಡುಮುಡಿಯನ್ನು ಕಟ್ಟಿಸುವೆನು. ಇದೇ ನನ್ನ ಘೋರ ಶಪಥ. ವಾಸುದೇವ, ಇದಕ್ಕೆ ನಿನ್ನ ಪಾದಗಳೇ ಸಾಕ್ಷಿ.
ವಾಸುದೇವ, ನಮಗೆ ಪರಿಪರಿಯಾದ ಕಷ್ಟಗಳನ್ನು ಕೊಟ್ಟ ಗಾಂಧಾರಿ ನಂದನರ ಬಳಿ ಸಂಧಿಯ ಪ್ರಸ್ತಾಪವೇಕೆ? ಯುದ್ಧವೇ ಸಿದ್ಧವಾಗಲಿ.
ಧರ್ಮನಂದನ.
ಪರಮಾತ್ಮ.
ಜನ್ಮ ರಹಸ್ಯವನ್ನು ತಿಳಿಯುವ.